ನ್ಯೂಸ್ 8 ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ತಾವರೆಕೆರೆಯಲ್ಲಿನ ಜಿಜಿ ಪ್ಯಾಲೇಸ್ ಸಭಾಂಗಣದಲ್ಲಿ ನಡೆದ ಜಾತ್ಯತೀತ ಜನತಾದಳ ವತಿಯಿಂದ ಜನರೊಂದಿಗೆ ಜನತಾದಳ ಘೋಷವಾಕ್ಯದಡಿ ಹಮ್ಮಿಕೊಳ್ಳಲಾಗಿರುವ ಸದಸ್ಯತ್ವ ನೋಂದಣಿ ಅಭಿಯಾನದ ಹಿನ್ನೆಲೆ ಆಯೋಜಿಸಿದ ಪೂರ್ವಭಾವಿ ಸಭೆಯಲ್ಲಿ ವಿಧಾನಪರಿಷತ್ ಸದಸ್ಯ T.N. ಜವರಾಯಿಗೌಡ ಮಾತನಾಡಿದ ಅವರು, ಜನರೊಂದಿಗೆ ಜನತಾದಳ ಘೋಷವಾಕ್ಯದೊಂದಿಗೆ ಜೆಡಿಎಸ್ ಯುವ ಜನತಾದಳ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ರಾಜ್ಯಾದ್ಯಂತ ನಡೆಯುತ್ತಿರುವ ಸದಸ್ಯತ್ವ ನೋಂದಣಿ ಅಭಿಯಾನ ಅಭೂತಪೂರ್ವ ಯಶಸ್ಸು ಕಾಣುತ್ತಿದೆ ಎಂದರು. ಬೆಂಗಳೂರಿನ 28 ಕ್ಷೇತ್ರಗಳಲ್ಲಿ ಜೆಡಿಎಸ್ ಭದ್ರಕೋಟೆಯಾಗಿರುವ ಯಶವಂತಪುರ ಕ್ಷೇತ್ರದಲ್ಲಿ ನಾಲ್ಕು ಕಡೆ ಬೃಹತ್ ಸಮಾವೇಶಗಳನ್ನು ಹಮ್ಮಿಕೊಳ್ಳಲು ತೀರ್ಮಾನಿಸಲಾಗಿದೆ. ಸೆಪ್ಟೆಂಬರ್ 7ರಂದು ತಾವರೆಕೆರೆಯಲ್ಲಿ ಬೃಹತ್ ಸಮಾವೇಶ ನಡೆಯಲಿದೆ. ಪಕ್ಷದ ಮುಖಂಡರು, ಕಾರ್ಯಕರ್ತರು, ಜೆಡಿಎಸ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಭೆಯಲ್ಲಿ ಜೆಡಿಎಸ್ ಯುವ ಮುಖಂಡ ಸಂತೋಷ್ ಜವರಾಯಿಗೌಡ, ತಾವರೆಕೆರೆ ಹೋಬಳಿ ಜೆಡಿಎಸ್ ಅಧ್ಯಕ್ಷ ಶಂಕರೇಗೌಡ, ಕೆಂಗೇರಿ ಹೋಬಳಿ ಜೆಡಿಎಸ್ ಅಧ್ಯಕ್ಷ ಕೇಶವಮೂರ್ತಿ, ತಾವರೆಕೆರೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮನೋಹರ್, ಮುಖಂಡರಾದ ಸಿ ದೇವರಾಜ್, ಚೇತನ್ ಗೌಡ, ಕೃಷ್ಣ ವಿ ಕಿಟ್ಟಿ, ಅಂದ್ರಹಳ್ಳಿ ಅಜಯ್, ಮಂಜುನಾಥ್ ಬಾರೇಗೌಡ, ತಾರಾ ಲೋಕೇಶ್, ಕೋಟಿ ರಾಜಣ್ಣ, ಪಾರ್ವತಿ ಚಂದ್ರಪ್ಪ, ಸಾಕಮ್ಮ ನರಸೇಗೌಡ, ಬೈರೇಗೌಡ, ಆಂಜನಪ್ಪ, ಹರೀಶ್ ಚಳ್ಳೇಘಟ್ಟ, ಅಪ್ಪಾಜಿ, ಹಲವಾರು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯುವ ಮುಖಂಡರು ಹಾಗೂ ಜಾತ್ಯತೀತ ಜನತಾದಳದ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿಯರವರು ಯಶಸ್ವಿಯಾಗಿ ರಾಜ್ಯಾದ್ಯಂತ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಅದೇ ಕಾರ್ಯಕ್ರಮನ ನಾವು ಯಶವಂತಪುರ ಕ್ಷೇತ್ರದಲ್ಲೂ ಮಾಡಬೇಕು ಅಂತ ಕೇಳ್ಕೊಂಡಾಗ ಅಣ್ಣ ಆಯಿತು, ಎಲ್ಲರನ್ನೂ ಮೀಟಿಂಗ್ ಸೇರಿಸಿ ಒಂದು ಸಭೆ ಮಾಡೋಣ, ಅದಾದಮೇಲೆ ಡೇಟ್ನ ಫಿಕ್ಸ್ ಮಾಡೋಣ ಅಂತ ಹೇಳಿದ್ದಾರೆ. ನಾನು ಹೇಳೋದೇನೆಂದರೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸಿ ಕರ್ನಾಟಕದಲ್ಲಿ ಎಲ್ಲೂ ಈ ಥರ ಯಶಸ್ಸು ಕಂಡಿರಬಾರ್ದು, ಆ ಥರ ಯಶಸ್ಸನ್ನ ನಮ್ಮ ಯಶವಂತಪುರ ಕ್ಷೇತ್ರದ ಎಲ್ಲ JDS ಕಾರ್ಯಕರ್ತರು, ಮುಖಂಡರುಗಳು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ಹೊಸ ಹುರುಪನ್ನು ತುಂಬಬೇಕು ಅನ್ನೋದು ನಮ್ಮ ನಿಮ್ಮೆಲ್ಲರ ಆಶಯ. ಯಾಕೆಂದರೆ ಅವರು ಮುಂದಿನ ಯುವ ಪೀಳಿಗೆಗೆ ದಾರಿದೀಪ ಆಗಬೇಕು ಅಂತ ಎಲ್ಲರೂ ಆಶಿಸ್ತಾ ಇದ್ದಾರೆ. ಹಾಗಾಗಿ ಏನೇ ಇದ್ರೂ ನಾವು ಎಲ್ಲಿವರೆಗೆ ಆಗಲಿ ಜವರೇಗೌಡರು ಬೆಂಬಲವಾಗಿ ನಿಂತು ಕಡೆವರೆಗೂ 2028ಕ್ಕೆ ನಾವು ಒಮ್ಮತದಿಂದ JDS ಪಕ್ಷಕ್ಕೆ ಜವರೇಗೌಡರಿಗೆ ಟಿಕೆಟ್ ತಗೊಂಬಂದು ಈ ಸಲಿನಾದ್ರೂ ನಾವು ಅವ್ರನ್ನ ಗೆಲ್ಲಿಸಿ ನೇರವಾಗಿ ಜನರಿಂದ ಆಯ್ಕೆಯಾಗಿ ವಿಧಾನಸೌಧಕ್ಕೆ ಹೋದ್ರು ಅನ್ನೋದೊಂದನ್ನ ನಾವು ಸಂದೇಶನ ತಲುಪಿಸ್ಬೇಕು. ಅದೊಂದಕ್ಕೆ ನಾವು ಈ ಮುಂದಿನ ಈಗ ಬರ್ತಾ ಇರೋಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಾವು ಜವರೇಗೌಡರಿಗೆ ಬೆಂಬಲವಾಗಿದ್ದೀವಿ, ನಾವು ಅವ್ರ ಜೊತೆ ಯಾವಾಗಲೂ ಇರ್ತೀವಿ ಅಂತ ತೋರಿಸ್ಕೊಟ್ಟು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ನಮ್ಮ ಮುಂದಿನ ನಾಯಕನಾಗಿ ಮಾಡಿ ಈ ಜನರೊಂದಿಗೆ ಜನತಾ ದರ್ಶನ ಮತ್ತೆ ಮಿಸ್ಕಾಲ್ ಅಭಿಯಾನ ಮತ್ತೆ ವಾರ್ಡ್ ಮಟ್ಟದಲ್ಲಿ, ಯಾಕೆಂದ್ರೆ ನಾವು ಆಲೇ ಲಾಸ್ಟು ಒಂದು 7-8 ವರ್ಷದಿಂದ ಯಾರನ್ನೂ ವಾರ್ಡ್ ಮಟ್ಟದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಗುರುತು ಮಾಡಿಲ್ಲ. ಈಗ ಅದೊಂದು ಕಾರ್ಯಕ್ರಮನ ಮಾಡಿ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡೋಣ ಅನ್ನೋದೊಂದು ಮನವರಿಕೆ ಮಾಡ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ. ಜವರೇಗೌಡರಿಗೆ ಜಯವಾಗಲಿ.
ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಏನು ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿಯವರು ಆಗಮಿಸಿರುವ ಸಲುವಾಗಿ ಇವತ್ತು ಪೂರ್ವಭಾವಿ ಸಭೆಗೆ ಆಗಮಿಸಿ ವೇದಿಕೆ ಅಲಂಕರಿಸಿರ್ತಕ್ಕಂಥ ವಿಧಾನ ಪರಿಷತ್ನ ಸದಸ್ಯರು ಗಂಗಣ್ಣವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹನುಮಂತೇಗೌಡರು, ತಿಮ್ಮನಂಜೇಗೌಡರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಪೂರ್ವಭಾವಿ ಸಭೆಗೆ ಆಗಮಿಸಿ ವೇದಿಕೆ ಅಲಂಕರಿಸಿರುವ ವಿಧಾನ ಪರಿಷತ್ತಿನ ಸದಸ್ಯರು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು ಹಾಗೂ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ T.N. ಜವರಾಯಿಗೌಡ್ರೆ, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾದ ಪಾರ್ವತಿ ಚಂದ್ರಪ್ಪನವರೇ, ಶಂಕರೇಗೌಡ್ರೆ, ಕೆಂಗೇರಿ ಹೋಬಳಿ ಅಧ್ಯಕ್ಷರು ಆದಂಥ ಕೇಶವಮೂರ್ತಿ ಅವರೇ, ಅಜಯ್ ಅವರೇ, ನರ್ಸೇಗೌಡ್ರೆ, ತಾರಾ ಮೇಡಮ್ ಅವರೇ, ಸಾಕಮ್ಮ ಅವರೇ ಹಾಗೂ ಅನ್ಯತಾ ಭಾವಿಸಬೇಡಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಜೆಡಿಎಸ್ ಪಕ್ಷದ ಮುಖಂಡರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತ ಬಂಧುಗಳೇ, ಏನು ಕಳೆದ 2 ತಿಂಗಳಿಂದ ದಯಮಾಡಿ ಕ್ಷಮಿಸಿ ಮನೋಹರ್ ಅವರೇ, ಕಳೆದ 2 ತಿಂಗಳಿಂದ ನಮ್ಮ ಪಕ್ಷದ ಭವಿಷ್ಯದ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಂಡು ಅದರಲ್ಲಿ ಅತ್ಯಂತ ಯಶಸ್ವಿಯಾಗಿ ನಮ್ಮ ರಾಜ್ಯದ ಉದ್ದಕ್ಕೂ ಕೂಡ ಪ್ರವಾಸ ಮಾಡಿ ಸದಸ್ಯತ್ವವನ್ನು ಅಭಿಯಾನ ಮಾಡ್ತಾ ಇದ್ದಾರೆ. ಇದರ ಮುಂದುವರೆದ ಭಾಗವಾಗಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸ್ತಾರೆ. ಅವರು ಆಗಮಿಸೋದಕ್ಕೂ ಮುಂಚೆ ಇವತ್ತೇನು ನಾವು ಪೂರ್ವಭಾವಿ ಸಭೆ ಕರೆದು ದಿನಾಂಕ ನಿಗದಿ ಹಾಗೆ ಸ್ಥಳ ನಿಗದಿ ಮಾಡುವಂಥ ಒಂದು ಸಭೆನ ಜವರಾಯಿಗೌಡರು ತೀರ್ಮಾನ ಮಾಡ್ತಾರೆ. ನಮ್ಮ ಕಾರ್ಯಕರ್ತರುಗಳಲ್ಲಿ ನನ್ನ ಒಂದು ಮನವಿ ಇರ್ತಕ್ಕಂಥದ್ದು, ಈ ಒಂದು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಹೋದ ನಂತರ ನಾವು ಪ್ರತಿಯೊಬ್ಬರಿಗೂ ಕಾರ್ಯಕರ್ತರು ಮನೆಗೆ ಭೇಟಿ ನೀಡಿ ಬೂತ್ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇಡೀ ರಾಜ್ಯದಲ್ಲೇ ಮೊದಲನೇ ಸ್ಥಾನದಲ್ಲಿ ನಾವು ನಿಲ್ಬೇಕಾಗ್ತದೆ. ಯಾಕೆ ಅಂತ ಅಂದರೆ, ಮೊದಲನೇ ದಿನ ಆದಿಚುಂಚನಗಿರಿ ಕಾಲಭೈರವೇಶ್ವರನ್ನ ದರ್ಶನ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರು ವೇದಿಕೆ ಹತ್ರ ಬಂದಾಗ JP ಭವನದಲ್ಲಿ ಸನ್ಮಾನ್ಯ ಜವರಾಯಿಗೌಡರು ಕೂಡ ಕಾರ್ಯಕ್ರಮದಲ್ಲಿದ್ದರು. ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಗೆ ಹೇಳಿದ್ದು, ಬೇರೆ ಕ್ಷೇತ್ರದಲ್ಲಿ ಏನು ಮಾಡ್ತಾರೆ ಅದನ್ನ ಒಂದು ಭಾಗ, ನಮ್ಮ ರಾಜ್ಯದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಂಬರ್ 1 ಸ್ಥಾನದಲ್ಲಿ ನೀವು ಇರಬೇಕು ಅಂತ ನಮ್ಗೆ ಹೇಳಿದ್ರು.
ಇದನ್ನ ನಾವು ಅತ್ಯಂತ ಗಂಭೀರವಾಗಿ ತಗೊಂಡು ಸದಸ್ಯತ್ವ ಅಭಿಯಾನ ಅಂತಕ್ಕಂಥದ್ದು ಒಂದೊಂದು ಮೆಂಬರ್ಶಿಪ್ ಆಗುವಂಥವ್ರು ನಾವು ಮುಂದೆ ಜವರಾಯಿಗೌಡರನ್ನ ಗೆಲ್ಸೋಂಥ ದಿಕ್ಸೂಚಿ ಆಗ್ಬೇಕದು. ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 2 ವರ್ಷದಿಂದ ಜವರಾಯಿಗೌಡರಿಗೆ ಇರ್ತಕ್ಕಂಥ ಅಲೆ ಹಾಲಿ ಜನಪ್ರತಿನಿಧಿ ಯಾರಿಗೂ ಇಲ್ಲ. ಆದರೆ ದುರ್ದೈವ ಅವರು ಶಾಸಕರಾಗಿ ಆಯ್ಕೆ ಆಗಲಿಲ್ಲ. ಆದರೂ ಸಹಿತ ಅವರ ಒಂದು ಒಳ್ಳೆ ಗುಣ, ಅವರ ಒಂದು ಒಳ್ಳೆ ನಡೆ ಇರೋದಕ್ಕೆ ದೇವರು ಅವ್ರಿಗೆ MLC ಆಗಿ ಆಯ್ಕೆ ಆಗುವಂಥ ಅವಕಾಶ ಕೊಟ್ಟಿದ್ದಾನೆ. ಮುಂದೆ ಅವರು MLC ಆದರೆ ಇಲ್ಲಿನ ಕಾರ್ಯಕರ್ತರು ಯಾರಿಗೂ ಸಮಾಧಾನ ಆಗುವಂಥದ್ದಿಲ್ಲ. ಶಾಸಕರಾಗಿ ಆಯ್ಕೆಯಾಗಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇದಾಗಿ ನಮ್ಮ ಕಾರ್ಯಕರ್ತರ ಒಂದು ನೋವೇನಿದೆ, ಶಾಸಕರಾಗಲಿಲ್ಲ ಅಂತ, ಆ ಶಾಸಕರು ಆಗಿ ಅವರು ಒಂದು ಜಯ ಗಳಿಸ್ಬೇಕು, ಮುಂದೆ ಅವರು ಶಾಸಕರನ್ನು ಮಾಡಲೇಬೇಕು ಅಂತ ಹೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ನಾನು ವೈಯಕ್ತಿಕವಾಗಿ ನಾವು ಹೋಬಳಿ ಅಧ್ಯಕ್ಷರು ಕೇಶವಮೂರ್ತಿ ಅವರು ಇದ್ದಾರೆ. ನಮ್ಮ ಹೋಬಳಿಗೆ ಬರ್ತಕ್ಕಂಥ 3 ವಾರ್ಡು ಹಾಗೂ ಹಲವಾರು ಪಂಚಾಯತಿಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಯಾವ ರೀತಿ ಮುಂದೆ ಮಾಡಬೇಕು ಅಂತ ಹೇಳಿ ಅದೇ ರೀತಿ ಎಲ್ಲ ಕ್ಷೇತ್ರದಲ್ಲೂ ಒಗ್ಗಟ್ಟಾಗಿ ಮಾಡೋಣ. ಜವರಾಯಿಗೌಡ್ರನ್ನ ಮುಂದೆ ವಿಧಾನಸಭೆಗೆ ಕಳಿಸೋವಂಥದ್ದಾಗ್ಲಿ, ಯಾರು ಏನೇ ಮಾಡಲಿ, ಯಾರು ಯಾವುದೇ ಡೈವರ್ಟ್ ಮಾಡುವಂಥ ಏನೇ ಮಾಡಿದ್ರು ಸಹಿತ ನಾವು ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಜವರಾಯಿಗೌಡ್ರ ಮೇಲೆ ವಿಶ್ವಾಸವಿಟ್ಟು ದೇವೇಗೌಡರು ಸಾಹೇಬರು ಕುಮಾರಣ್ಣ ಅವ್ರ ಮೇಲೆ ನಂಬಿಕೆ ಇಟ್ಟು ನಿಖಿಲ್ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ಜವರಾಯಿಗೌಡರ ಕೆಲಸ ಒಂದೇ ಪಣ ತೊಡೋಣ. ಕುಮಾರಣ್ಣ ಇನ್ನೊಂದು ಮಾತು ಹೇಳಿದ್ರು JP ಭವನದಲ್ಲಿ, ನಿಮ್ಮ ಕೆಲಸ ನೀವು ಮಾಡಿ ಸೀಟ್ ತರ ಅಂತ ಜವಾಬ್ದಾರಿ ನಂದು ಅಂತ ಹೇಳಿದರೆ ಯಾವ ಕಾರಣಕ್ಕೂ ಸಹಿತ ನಾವ್ಯಾರು ಎದೆಗೊಂದದ್ ಬೇಡ. ಜವರಾಯಿಗೌಡರನ್ನ ಶಾಸಕರನ್ನ ಮಾಡಕ್ಕೆ ನಾವು ಸದಸ್ಯತ್ವ ಅಭಿಯಾನ ದಿನದಿಂದನೇ ನಾವು ಹೋರಾಟ ಶುರು ಮಾಡೋಣ. ಬೇರೆ ಯಾರ ಮಾತಿಗೂ ಕಿವಿ ಕೊಡದೆ ಜವರಾಯಿಗೌಡರನ್ನ ಶಾಸಕರು ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDS.
ಚಪ್ಪಾಳೆ ಹೊಡಿಬೋದಾ? ಈ ಚಪ್ಪಾಳೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮುಖಂಡರಿಗಲ್ಲ, ಈ ಚಪ್ಪಾಳೆ ಎಲ್ಲ ನಿಮಗೆ ಸಲ್ಲಬೇಕಾದ್ದು. ಯಾಕಂತ ಹೇಳಿದ್ರೆ ಸಮಯ 4:30ಗೆ ಸಭೆ ಅಂತ ಹೇಳಿ ಎಲ್ರಿಗೂ ಆಹ್ವಾನ ಮಾಡಿ ಈಗ ತಡವಾಗಿ ಶುರು ಮಾಡಿದ್ಕೆ, ಜೊತೆಗೆ ತಾವೆಲ್ಲರೂ ತಾಳ್ಮೆಯಿಂದ ಕೂತು ಸಭೆಯಲ್ಲಿ ಕೇಳ್ತಾ ಇದ್ದೀರಾ, ಹಾಗಾಗಿ ಈ ಚಪ್ಪಾಳೆ ನಿಮಗೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಮುಖಂಡರುಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ಪಕ್ಷದ ಕಾರ್ಯಕರ್ತರುಗಳೇ, ಮಹಿಳಾ ಮಣಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಎಲ್ರಿಗೂ ವಂದಿಸುತ್ತಾ, ನಾನು ಬಾಬಾ ಸಾಹೇಬರ ಒಂದೆರಡು ಸಾಲುಗಳನ್ನ ಹೇಳಿ ನನ್ನ ಮಾತನ್ನ ಶುರು ಮಾಡ್ತೇನೆ. ಬದುಕಲು ರಾಜಕೀಯಕ್ಕೆ ಬರಬೇಡಿ, ಬದುಕನ್ನು ಬದಲಾಯಿಸಲು ಬನ್ನಿ. ಬದುಕಲು ರಾಜಕೀಯಕ್ಕೆ ಬರಬೇಡಿ, ಬದುಕನ್ನು ಬದಲಾಯಿಸಲು ಬನ್ನಿ. ಏಕೆಂದರೆ ರಾಜಕೀಯವು ಉದ್ಯೋಗವಲ್ಲ, ಸಾಮಾಜಿಕ ಜವಾಬ್ದಾರಿ. ಇವತ್ತು ನಾವು ಸಭೆ ಸೇರಿರುವಂಥದ್ದು ನಾವು ಸಾಮಾಜಿಕ ಜವಾಬ್ದಾರಿ ಅಂತಾನೆ ಹೇಳಿ. ಇವತ್ತು ಯಾರು ಜವರಾಯಗೌಡರು ಅಪ್ಪಾಜಿ ಅವ್ರ ಮನೆ ಕೆಲಸಕ್ಕೆ ಅಂತ ನಮ್ಮನ್ನೇನು ಕರೆದಿಲ್ಲ, ಅಥವಾ ನೀವು ನಿಮ್ಮನೆಗೆ ಕೆಲಸಕ್ಕೆ ಅಂತ ಯಾರು ಕೂಡ ಬಂದಿಲ್ಲ. ನಾವೆಲ್ಲರೂ ಸೇರಿರುವಂಥದ್ದು ಒಂದು ಸಾಮಾಜಿಕ ಕಳಕಳಿಯಿಂದ, ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಿ. ಹಾಗಾಗಿ ಇವತ್ತು ಪೂರ್ವಭಾವಿ ಸಭೆ ಕರೆದಿದ್ದಾರೆ, ಜನರೊಂದಿಗೆ ಜನತಾದಳ ಅಂತೇಳಿ. ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಪ್ರವಾಸ ಮಾಡ್ತಾ ಇದ್ದಾರೆ. ಇವತ್ತು 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ರಿಗೂ ತುಂಬಾ ಆಕರ್ಷಣೀಯ ಕ್ಷೇತ್ರವಾದದ್ದು ಅಂತ ಹೇಳಿದ್ರೆ ಅದು ನಮ್ಮ ಯಶವಂತಪುರ ಕ್ಷೇತ್ರ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು ಅಲ್ವಾ? ಹಾಗಾಗಿ ಆ ಜೊತೆಗೆ JDS ಪಕ್ಷ ಅಂತ ಹೇಳಿದ್ರೆ, JDS ಕಾರ್ಯಕರ್ತರು ಅಂತ ಹೇಳಿದ್ರೆ ಅದು ನಮ್ಮ ಯಶವಂತಪುರದಲ್ಲಿ ಇನ್ನ ವಿಶೇಷವಾಗಿ ಕಾಣುವಂಥದ್ದು. ದಯವಿಟ್ಟು ನಾನೆಲ್ಲರಲ್ಲೂ ಮನವಿ ಮಾಡ್ಕೊಂಡು ಕೇಳ್ತೇನೆ, ಇವತ್ತು ಸಭೆ ಕರೆದಿದ್ದಾರೆ, ಮುಂದಿನ ದಿನಗಳಲ್ಲಿ ನಮ್ಮ ಯುವ ನಾಯಕ ನಿಖಿಲ್ ಅವರು ಬರ್ತಾ ಇದ್ದಾರೆ. ಬಂದಾಗ ಆ ಸಭೆಯಲ್ಲಿ ನಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕಾಗತ್ತೆ. ಮುಖ್ಯವಾಗಿ ಮಹಿಳೆಯರು ಕೂಡ ನಿಮ್ಮ ನಿಮ್ಮ ಮನೆ ಮನೆಗಳಲ್ಲಿ, ಅಕ್ಕಪಕ್ಕದಲ್ಲಿ, ಸಂಬಂಧಿಕರಲ್ಲಿ ಎಲ್ರಿಗೂ ತಿಳಿಸ್ಬೇಕಾಗುತ್ತೆ. ತಿಳಿಸಿ ಆ ಸಭೆಯನ್ನ ಎಲ್ಲರೂ ಸೇರಿ ಯಶಸ್ವಿಗೊಳಿಸ್ಬೇಕಾಗುತ್ತೆ. ಇವತ್ತು ಸದಸ್ಯತ್ವ ನೋಂದಣಿ ಅಭಿಯಾನ ಶುರುವಾದ್ರೇನೆ ನಮ್ಮ ಪಕ್ಷ ಸಂಘಟನೆಗೆ ದಾರಿಯಾಗುವಂಥದ್ದು. ಇವತ್ತು ನಾವು ಸದಸ್ಯತ್ವ ಇಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋದಕ್ಕೂ ಆಗೋದಿಲ್ಲ. ಜವರಾಯಗೌಡರು ಈ ಸರಿ ನೋಡಿ, ಯುದ್ಧ ಬಂದಾಗ ಶಸ್ತ್ರ ಪ್ರಯೋಗ ಅಂತ ಹೇಳಿ ನಾವು ಮಾಡೋದ್ ಬೇಡ. ಯುದ್ಧಕ್ಕೆ ನಾವು ಹೋಗ್ತಾ ಇದ್ದೀವಿ, ಯುದ್ಧಕ್ಕೆ ನಿಲ್ತೀವಿ ಅಂತ ಹೇಳಿದ್ರೆ ಮುಂಚಿತವಾಗಿ ತಯಾರಿ ಆಗ್ಬೇಕಾಗುತ್ತೆ. ನಾವು ಯುದ್ಧ ಬಂದಾಗ ಶಸ್ತ್ರ ಪ್ರಯೋಗ ಅಂತ ಮಾಡ್ಕೊಳಕ್ ಹೋದ್ರೆ ನೋಡಿ ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ, 4 ಬಾರಿ ಸತತವಾಗಿ ಸೋಲ್ನ ನಾವು ಅನುಭವಿಸ್ತೀವಿ. ಆದ್ರೆ ಮತ್ತೆ ಆ ರೀತಿ ಆಗ್ಬಾರ್ದು. ಒಂದು ಕಲ್ಲಿಗೆ ಪದೇ ಪದೇ ಉಳಿಪೆಟ್ಟು ಬಿದ್ದಾಗ್ಲೇನೆ ಅದು ಒಂದು ಮೂರ್ತಿ ಆಗಕ್ ಸಾಧ್ಯ. ಅದೇ ರೀತಿ ಈಗ ಈ 4 ಸೋಲ್ ಏನಿದೆ ನಮ್ಮ ಯಶಸ್ಸಿಗೆ, ನಮ್ಮ ಜವರಾಯಗೌಡರ ಅಪ್ಪಾಜಿಯವರು ಮತ್ತೆ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ನಾವೆಲ್ಲರೂ ನೋಡ್ಬೇಕಾಗ್ತದೆ. ಈಗ ಅವ್ರು MLC ಆಗಿದ್ದಾರೆ, ಅಧಿಕಾರ ಸಿಕ್ಕಿದೆ ಬಿಡು, ಜವರಾಯಗೌಡರು ವಿಧಾನಸಭೆಗೆ ಹೋದ್ರು ಅನ್ನೋಷ್ಟು ಆಗ್ಬಾರ್ದು. ಅವರು ಏನು ನಾವು 4 ಚುನಾವಣೆಯನ್ನು ಅವರು ಶಾಸಕರಾಗ್ಬೇಕು ಆಗ್ಬೇಕು ಅಂತ ಹೇಳಿ ಅವತ್ತಿಂದ ನಾವೆಲ್ಲ ಕಾರ್ಯಕರ್ತರು ಇವತ್ತು ಕ್ಷೇತ್ರದಲ್ಲಿ ನೀವು ಇಷ್ಟೆಲ್ಲ ಪ್ರಾಮಾಣಿಕವಾಗಿ ನೋಡಿ, ಇವತ್ತಿನ ದಿವಸ ಏನಾಗಿದೆ ಅಂತ ಹೇಳಿದ್ರೆ, ಕೆಲವರು ಆಮಿಷಕ್ಕೊಳಗಾಗಿ ಏನೇನೋ ಪ್ರಭಾವಿಗಳು ಆಮಿಷಕ್ಕೊಳಗಾಗಕ್ಕೆ ಏನೇನೋ ಮಾಡ್ತಾ ಇದ್ದಾರೆ. ಅಂತ ಕುತಂತ್ರಕ್ಕೂ ಸಹಿತ ತಲೆ ಕೊಡದೆ ಮನ್ಸ್ ಕೊಡದ ಇವತ್ತು ನಮ್ಮ ಕಾರ್ಯಕರ್ತರು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅಪ್ಪಾಜಿ ಜೊತೆಲಿ ಇದ್ದಾರೆ, ಅಪ್ಪಾಜಿ ಶಕ್ತಿಯಾಗಿ ನಿಂತಿದ್ದಾರೆ. ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿರುವಂತಹ ಜೆಡಿಎಸ್ ಕಾರ್ಯಕರ್ತರು ನಿಜವಾಗ್ಲೂ ನಮ್ಮ ಈ ಹಿಂದೆ ನಮ್ಮ ಕುಮಾರಣ್ಣ ಅವ್ರು ಬಂದಾಗ ಹೇಳಿದ್ರು, ನಿಖಿಲ್ ಕುಮಾರಸ್ವಾಮಿ ಹೇಳ್ತಾ ಇರ್ತಾರೆ ಆಗಾಗ್ಗೆ ನಮ್ಮ ಯಶವಂತಪುರದಲ್ಲಿ ಇರುವಂತಹ ಕಾರ್ಯಕರ್ತರು ಚಿನ್ನದಂತ ಕಾರ್ಯಕರ್ತರು ಅಂತ ಹೇಳಿ ನಿಜವಾಗ್ಲೂ ಬಹಳ ಖುಷಿ ಆಗತ್ತೆ ನಮ್ಮ ಕಾರ್ಯಕರ್ತರನ್ನ ನಾವು ನೋಡಿದಾಗ. ದಯವಿಟ್ಟು ಇದೊಂದು ಅವಕಾಶ, ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಇಲ್ಲಿಂದ ಇಲ್ಲಿವರೆಗೂ ಒಂದು ಅಧ್ಯಾಯ ಆದ್ರೆ ಇಲ್ಲಿಂದ ಆಚೆಗೆ ಒಂದು ಅಧ್ಯಾಯ. ಯಾಕಂದ್ರೆ ಈಗಾಗ್ಲೇ ಅಧಿಕಾರ ಸಿಕ್ಕಿದೆ ಅಪ್ಪಾಜಿಯವ್ರಿಗೆ. ಹಿಂದೆ ಎಲ್ಲ ಪ್ರಶ್ನೆ ಮಾಡಕ್ ಆಗ್ತಾ ಇರ್ಲಿಲ್ಲ, ಅಧಿಕಾರ ಇರ್ಲಿಲ್ಲ, ನಾವ್ ಯಾರು ಕೇಳ್ಬೇಕು ಮಾಡ್ಬೇಕು ಅನ್ನೋವಂಥದ್ದು ಕಾರ್ಯಕರ್ತರಲ್ಲಿ ಗೊಂದಲ ಇತ್ತು. ಆದ್ರೆ ಈಗ ಗೊಂದಲ ಇಲ್ಲ, ನಮ್ಗೆಲ್ಲರಿಗೂ ಜವರಾಯಿಗೌಡರು ಅಪ್ಪಾಜಿ ಇದ್ದಾರೆ. ಹಾಗಂತ ಹೇಳಿ ಇಷ್ಟಕ್ಕೆ ಸುಮ್ಮನಾಗದ್ ಬೇಡ, ನಾವು ಶಾಸಕರಾಗಿ ಅವ್ರನ್ನ ಆಯ್ಕೆ ಮಾಡಿ ಮತ್ತೊಮ್ಮೆ ಕಳಿಸ್ಬೇಕಾಗತ್ತೆ.
ಸನ್ಮಾನ್ಯ TN ಜಯರವರೇ ಹಾಗೂ ನನ್ನೆಲ್ಲ ಹಿರಿಯ ಮುಖಂಡರೇ ಹಾಗೂ ಮುಂಭಾಗದಲ್ಲಿದ್ಕೊಂಡೇ ಆಶೀರ್ವಾದ ಮಾಡ್ತಕ್ಕಂಥ ನನ್ನೆಲ್ಲ ನಾಯಕರುಗಳೇ, ನೀವೆಲ್ಲ ಕೇಳಿರ್ಬೋದು, ಮಹಾಭಾರತ ಕಾಲದಲ್ಲಿ ಧರ್ಮರಾಯ ಅಶ್ವಮೇಧ ಯಾಗ ಮಾಡ್ದ. ಅದರ ಸಾರಥ್ಯವನ್ನ ಶ್ರೀಕೃಷ್ಣ ಪರಮಾತ್ಮ ವಹಿಸಿದ್ರು. ಮುಂದಾಳತ್ವವನ್ನ ಅರ್ಜುನ ಕಿರೀಟಿ ಅವರು ವಹಿಸಿದ್ರು. ಅದು ತುಂಬಾ ಸಕ್ಸಸ್ ಆಯಿತು. ಅಷ್ಟು ಸಾವಿರ ವರ್ಷಗಳ ನಂತರ ಕರ್ನಾಟಕದಲ್ಲಿ ಜೆಡಿಎಸ್ ಅಶ್ವಮೇಧ ಯಾಗ ನಡೀತಾ ಇದೆ ಸದಸ್ಯತ್ವಕ್ಕಾಗಿ. ಅದರ ಸಾರಥ್ಯವನ್ನು ವಹಿಸತಕ್ಕಂಥವ್ರು ಧರ್ಮರಾಜ ಒಬ್ಬನೇ ಅಲ್ಲ, ಇಬ್ರು. ಒಬ್ರು ನಮ್ಮ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ, ಮಾಜಿ ಪ್ರಧಾನಿ ಶ್ರೀ ದೇವೇಗೌಡರು ಅಪ್ಪಾಜಿಯವರು. ಎರಡನೇದು ನಮ್ಮ ನಿಮ್ಮೆಲ್ಲರ ನಾಯಕ ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರು. ಇಬ್ಬರ ಆಶೀರ್ವಾದ ನಮ್ಮ ಜೆಡಿಎಸ್ ಅಶ್ವಮೇಧ ಯಾಗ ಸದಸ್ಯತ್ವ ಯಾಗಕ್ಕೆ ನಾಯಕನಾಗಿ ಮುಂದಾಳತ್ವ ವಹಿಸಿರ್ತಕ್ಕಂಥ ನಮ್ಮ ನಮ್ಮೆಲ್ಲರ ಯುವ ನಾಯಕ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು. ನೀವೆಲ್ಲ ಪೇಪರಲ್ಲಿ ನೋಡಿದ್ದೀರಾ, ಟಿವಿಲಿ ನೋಡಿದ್ದೀರಾ. ಎಲ್ಲ ಜಿಲ್ಲೆಗಳಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಗೌರವ ಕೊಡ್ತಾ ಇದ್ದಾರೆ, ಅವರ ಮುಂದಾಳತ್ವ, ಅವರ ನಾಯಕತ್ವಕ್ಕೆ ಬೆಲೆ ಕೊಡ್ತಾ ಇದ್ದಾರೆ. ಇಲ್ಲಿ ಸರ್ ನೀವು, ಅವರು 2 ಸರಿ ಸೋತರು, ಆದ್ರೂ ಎದೆಗುಂದಲೇ ಇವತ್ತು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪ್ರವಾಸ ಮಾಡಿ JDSನ ಕಟ್ತಾ ಇದ್ದಾರೆ. ಅವರಿಗೆಲ್ಲ ನಾವು ಮುಂದೆ ಅಥವಾ ಹಿಂದೆ ನಿಂತು ಆಶೀರ್ವಾದ ಮಾಡಬೇಕು, ಅವ್ರ ಜೊತೆ ಜೊತೆಯಾಗಿ ಸಾಗಬೇಕು. ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿರಬೇಕು, 25-30 ಸಾವಿರ ಓಟ್ ತಗೊಂಡ್ರೆ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ MLA ಆಗ್ಬಿಡ್ತಾರೆ. ನಮ್ ದುರಾದೃಷ್ಟ 1 ಲಕ್ಷ ಮೇಲ್ಗಡೆ ಓಟ್ ತಗೊಂಡು ನಮ್ಮ ನಾಯಕ ಜವರಾಯಗೌಡರು ಸೋತರು. ಅದು ಸೋಲಲ್ಲ, ಯೋಚನೆ ಮಾಡಿ ನೀವೇನೆ. ಯಾವ ಕ್ಷೇತ್ರದಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಮತದಾರರು ಜೆಡಿಎಸ್ ಪರವಾಗಿ 4 ಸತತ ಎಲೆಕ್ಷನ್ ಅಲ್ಲಿ ನಿಂತಿದ್ದಾರೆ ಅನ್ನೋದನ್ನ ನೀವೆಲ್ಲ ಕಂಡಿದ್ದೀರಾ. ಏಕೆಂದ್ರೆ ಬೆಂಗಳೂರಲ್ಲಿ 50,000 ಮೇಲ್ ಓಟ್ ತಗೊಂಡವರು ಇಮ್ಮಿಡಿಯೇಟ್ ವಿಧಾನಸಭೆಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಒಂದೊಂದ್ ಕಡೆ 30,000 ಓಟ್ ತಗೊಂಡವರು MLA ಆಗಿ ವಿಧಾನಸಭೆ ಪ್ರವೇಶ ಮಾಡ್ತಾ ಇದ್ದಾರೆ. ನನ್ನ ನಾಯಕ ಜವರಾಯಗೌಡರು 1 ಲಕ್ಷಕ್ಕಿಂತ ಮೇಲ್ ತಗೊಂಡು ಸೋಲ್ತಾ ಇದ್ದಾರೆ. ಬಟ್ ಅದು ಸೋಲಲ್ಲ, ಏಕೆಂದ್ರೆ ಯಾವುದೇ ಒಬ್ಬ ಅಭ್ಯರ್ಥಿ ಎರಡನೇ ಸರಿ ಮೂರನೇ ಸರಿ ಸೋತ್ರೆ ಮನೆ ಸೇರ್ಕೊಂಡ್ಬಿಡ್ತಾರೆ, ವಯಸ್ಸು ಬೇರೆ ಕಾರಣ. ಆದ್ರೆ ನಮ್ಮ ಜವರಾಯಗೌಡರು ಯಾವತ್ತೂ ಮನೆ ಸೇರ್ಲಿಲ್ಲ, ನನಗೆ ಆಶೀರ್ವಾದ ಮಾಡಿ ಅಂತ ಮೂರನೇ ಸರಿನೂ ಬಂದರು.
ನಮಸ್ಕಾರ. ವೇದಿಕೆ ಮೇಲೆ ನೆರೆದಿರ್ತಕ್ಕಂಥ ಎಲ್ಲ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಹಿರಿಯ ಮುಖಂಡರು, ಜೊತೆಗೆ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳು ಮತ್ತೆ ಎಲ್ಲ ಹಿರಿಯರು ಮುಂಭಾಗದಲ್ಲಿ ಕೂತಿದ್ದೀರಾ, ಎಲ್ರಿಗೂ ನನ್ನ ನಮಸ್ಕಾರಗಳು. ಏನೋ ಈ ತಿಂಗಳು 31ನೇ ತಾರೀಕು ಜನರೊಂದಿಗೆ ಜನತಾದಳ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಬಹಳ ಭರವಸೆ ಇಟ್ಕೊಂಡು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ವಿಜೃಂಭಣೆಯನ್ನ ನಡೆಸ್ಕೊಡ್ಬೇಕು ಅಂತ, ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಎಲ್ಲೂ ಈ ಥರದೊಂದು ಕಾರ್ಯಕ್ರಮ ಆಗಿರೋದಿಲ್ಲ, ಅಂತ ಒಂದು ಕಾರ್ಯಕ್ರಮನ ನೀವು ಮಾಡ್ತೀರಾ ಅಂತ ಹೇಳಿ ಒಂದು ಭರವಸೆ ಇಟ್ಟು ಮೊನ್ನೆ ಡೆಲ್ಲಿಗೆ ಹೋದಾಗ ಕುಮಾರಣ್ಣ ಅವರು ನಮ್ಮ ತಂದೆಯವ್ರಿಗೆ ಹೇಳ್ ಕಳ್ಸಿದ್ದಾರೆ. ಆ ಒಂದು ಭರವಸೆನ ಉಳಿಸ್ಕೊಂಡು ನಾವೆಲ್ಲ ನಿಷ್ಠಾವಂತ ಕಾರ್ಯಕರ್ತರುಗಳು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಾಗಿ ಎಲ್ಲರಲ್ಲೂ ವಿನಂತಿಸ್ಕೊಳ್ತೀನಿ. ನಮಸ್ಕಾರ.
ಸ್ನೇಹಿತರೆ, ಇವತ್ತೆಲ್ಲ ಇಲ್ಲಿ ಸೇರ್ತಿರ್ತಕ್ಕಂಥ ವಿಚಾರ ನಿಮ್ಗಾಗಲೇ ಎಲ್ಲರೂ ಹೇಳಿದರೆ ತಿಳ್ಕೊಂಡಿದ್ದೀರ. ಇವತ್ತು ಏನು ಒಂದು ಚರ್ಚೆ ನಡೀತಾ ಇದೆ ಅಂದರೆ, ಬೆಂಗಳೂರಿನಲ್ಲಿ 28 ಕ್ಷೇತ್ರಗಳಲ್ಲಿ ಏನಾದರೂ ಜನತಾದಳ ಇದ್ದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅನ್ನೋದನ್ನು ಜನ ಜಗಜ್ಜಾಹಿರವಾಗಿ ಮಾತಾಡ್ತಾ ಇದ್ದಾರೆ. ದಾಸರಲ್ಲಿ ಒಂದಿತ್ತು, ಮಲ್ಲೇಶ್ವರಪುರ ಇತ್ತು, ಪುಲಕೇಶಿ ನಗರ ಇತ್ತು, ಚಾಮರಾಜನಗರ ಇತ್ತು. ಅವ್ರು 3 ಜನ ಪಕ್ಷ ಬಿಟ್ಟು ಹೋದ್ಮೇಲೆ ಅಲ್ಲಿ ನಮ್ಮದು ಜೀರೋ ಆಯಿತು. ಈಗ ಉಳಿದಿರ್ತಕ್ಕಂಥ ದಾಸರಲ್ಲಿ ಒಂದು ಉಳಿದಿತ್ತು, ಅದು ಸಹ ಹೋದ್ಸರಿ BJP ಗೆದ್ದ ಮೇಲೆ ಅವರು ಸಹ ಕಾಂಗ್ರೆಸ್ ಹೋಗಿ ಸೇರ್ಕೊಂಡು ಉಳಿದಿರ್ತಕ್ಕಂಥ ಕ್ಷೇತ್ರ ಜನತಾದಳ ಯಶವಂತಪುರ ವಿಧಾನಸಭಾ ಕ್ಷೇತ್ರ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಜವರಾಯಗೌಡರ ಒಬ್ಬರಿಂದ ಉಳಿದಿಲ್ಲ. ಇದು ಸಭೆ, ದೇವ್ರ ಸಭೆ ಪ್ರಮಾಣ ಮಾಡಿ ಹೇಳ್ತೀನಿ, ನಿಮ್ಮಿಂದ ಉಳಿದಿದೆ.
ನೀವಿಲ್ಲ ಅಂದರೆ ನಾನು ಇಲ್ಲಿ ನಿಲ್ತಾ ಇರಲಿಲ್ಲ. ಫಸ್ಟ್ ಬಂದಾಗ ಪ್ರಪ್ರಥಮವಾಗಿ ನಾನು ಚುನಾವಣೆ ನಿಂತಾಗ 91,280 ಮತಗಳನ್ನ ಕೊಟ್ರಿ. ರಾಜಕೀಯದಲ್ಲಿ ನಮಗೆ ABCDನೇ ಗೊತ್ತಿರಲಿಲ್ಲ. ಅನಂತರ 2018ರಲ್ಲಿ 1,05,700 ಮತಗಳನ್ನ ಕೊಟ್ರಿ. ಒಂದೊಂದು ಚುನಾವಣೆಗೂ ಒಂದೊಂದು ರೀತಿ ಹೆಚ್ಚಿಗೆಯನ್ನು ಮಾಡಿಕೊಂಡು ನನ್ನ ಆಶಾ ಗೋಪುರವನ್ನು ಕಟ್ಕೊಂಡು ನೀವು ಕಾರಣೀಭೂತರಾದ್ರಿ. ಅನಂತರ ನಮ್ಮ ದುರಾದೃಷ್ಟ, ಇಲ್ಲಿನ ಶಾಸಕರು ಬೇರೆ ಪಕ್ಷಕ್ಕೆ ಹೋದರು. ಅವಾಗ ಏನು ಅನಿವಾರ್ಯವಾಗಿ ಬೈ ಎಲೆಕ್ಷನ್ ಬಂತು. ಆ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ನವರು ನೀಡಿದಂಥ ಆಶ್ವಾಸನೆಗೆ ಏನಾದ್ರು ನಾನು ಹೋಗಿದ್ದರೆ 2019ರಲ್ಲಿ ಗೆಲ್ತಿದ್ದೆ. ಒಂದು ವೇಳೆ ಸೋಲಾಗಿದ್ರೆ 2020ರಲ್ಲಿ 23ರಲ್ಲಿ ನಾನು ಶಾಸಕ ಆಗ್ತಿದ್ದೆ. ಆ ಆಸೆಗೆ ನಾನು ಹೋಗಲಿಲ್ಲ. ಸಿದ್ದರಾಮಯ್ಯನವರು ಹೇಳಿದ್ರು, ರಮೇಶ್ ಕುಮಾರ್ ಅವರು ಹೇಳಿದ್ರು, DK Shivakumar ಡೆಲ್ಲಿಗೆ ಕರ್ಸ್ಕೊಂಡಿದ್ರು, ಸುರೇಶ್ ಅವರು MP ಅವ್ರ ಮನೆಗೆ ಈ ನಿಲ್ಲೇಬೇಕು ಅಂತ ಹೇಳಿದ್ರು. ದಿನೇಶ್ ಗುಂಡೂರಾವು ನಿಮ್ಮ ಬಯೋಡೇಟಾ ಕೊಡಿ, ಪ್ಯಾಕ್ಸಲ್ಲಿ ತರಿಸ್ಕೊತೀನಿ ಬಿ ಫಾರಮ್ಮ ಅಂತ ಹೇಳಿದ್ರು. ಕೃಷ್ಣ ಬೈರೇಗೌಡರು, ರಮೇಶ್ ಕುಮಾರ್ ಅವರು ಎಷ್ಟು ಮೀಟಿಂಗ್ ಮಾಡಿದ್ರು. ನಾನು ಬಂದು ಈ ಥರ ಆಪರ್ಚುನಿಟಿ ಇದೆ, ಹೋಗ್ಬೇಕಾ ಏನು ದೇವೇಗೌಡರು ಕೇಳಿದಾಗ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳಿದ್ರು, ನೀನು ಹೋಗಬೇಡ, ಈ ಸಂದರ್ಭ ನೀನು ಗೆಲ್ಲುವಂಥ ಸಂದರ್ಭ, ಈಗ ಟಿಕೆಟ್ನ ಯಾರಿಗೋ ಬೇರೆಯವ್ರಿಗೆ ಮಾರಾಟ ಮಾಡಿಕೊಂಡು ಅಂತೇಳಿ ನನ್ನ ಕೆಟ್ಟ ಹೆಸರು ಬರುತ್ತೆ, ಖಂಡಿತ ನಿನ್ನ ಕೈ ಹಿಡ್ಕೊಂಡು ನೀನು ಹೋಗ್ಬೇಡಪ್ಪ ಅಂಥೇಳಿ ಅವತ್ತು ರಿಕ್ವೆಸ್ಟ್ ಮಾಡೋದು. ನಾನು ಹೋಗಿ ಹೊರಟಿರಲಿಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಅವತ್ತು ಅದಾದಮೇಲೆ 23ರಲ್ಲಿ 19ರಲ್ಲಿ ಬೈ ಎಲೆಕ್ಷನ್ ಹೋಗಲೇಬೇಡ ಅಂತ ಯಡಿಯೂರಪ್ಪನವರು ಹೇಳ್ಕಳ್ಸಿದ್ರು, ಏನು ಬೇಕಾದ್ರೂ ಮಾಡ್ತೀವಿ ನಿಮಗೆ, ನಿಲ್ಬೇಡಿ ಅಂತೇಳಿ. ನಾನು ಪಕ್ಷದ ಆದೇಶಕ್ಕೆ ತಲೆಬಾಗಿ ನಿಂತು ಸೋತೆ. 2020ರಲ್ಲಿ ಬಂಡೆ ಮಟ್ಟದಲ್ಲಿ ಮೀಟಿಂಗ್ ಮಾಡಿದ್ರೆ ನಿಮಗೆಲ್ಲ ಗೊತ್ತಿದೆ. ನಾನು ವಿದಾಯ ಭಾಷಣವನ್ನು ಮಾಡಿದೆ. ನಾನು ಖಂಡಿತ ಚುನಾವಣೆ ನಿಲ್ಲೋದಿಲ್ಲ, ನನಗೆ MLC ಮಾಡಿ ಅಂತೇಳಿ ಶ್ರೀಕಾಂತ್ ಅವರು, ನನ್ನ ಮಗ ಸಂತೋಷು, ನಾನು ನಾಯನಹಳ್ಳಿ ಬಸ್ ಸ್ಟಾಪಲ್ಲಿ ಗಾಡಿ ಹತ್ಕೊಂಡು ಕುಮಾರನ ಕಾರ್ನ ಪರಪರಿಯಾಗಿ ಹೇಳ್ಕೊಂಡು ಬಂಡೆ ಮಟ್ಟಕ್ಕೆ ಕರ್ಕೊಂಬಂದರು. ಬೇರೆ ಯಾರಿಗಾರು ಅನೌನ್ಸ್ ಮಾಡಿ, ನಾನಂತೂ ನಿಲ್ಲೋದಿಲ್ಲ ಅಂತ. ಆಯಿತು ಅಂತೇಳಿ ಸುಮ್ಮನೆ ಬಂದವರು ಏಕಾಏಕಿ ಅನೌನ್ಸ್ ಮಾಡಿಬಿಟ್ರು. ಬರೀ ಇನ್ನೆರಡೇ ತಿಂಗಳು ಚುನಾವಣೆ ಉಳಿದಿತ್ತು. ಫೆಬ್ರವರಿ 6ಕ್ಕೆ ಅನೌನ್ಸ್ ಮಾಡೋದು, ಮೇನಲ್ಲಿ ಚುನಾವಣೆ 3 ತಿಂಗಳಿತ್ತು. ಅಂಥದ್ರಲ್ಲೂ ಚುನಾವಣೆಯನ್ನು ಎದುರಿಸದೆ 1,54,030 ಮತಗಳನ್ನ ಪುಣ್ಯಾತ್ಮರು ನೀವು ಕೊಡಿಸಿದ್ರಿ.
ಆದರೆ 7,500 8,000 ಓಟು ಬೇಕಾಗಿತ್ತು ನಮ್ಗೆ. ಅವತ್ತು ಆರ್ಥಿಕ ಪರಿಸ್ಥಿತಿನೂ ಕೆಟ್ಟಿತ್ತು. ಎಲ್ಲ 17 ಪಂಚಾಯತಿ 17 BJP ತೆಕ್ಕೆಯಲ್ಲಿ ಇದ್ದಂಥ ಪಂಚಾಯತಿಗಳು, ಅದರಲ್ಲಿ 14 ಪಂಚಾಯತಿಗಳು ಅದರಲ್ಲಿರ್ತಕ್ಕಂಥ ನನ್ನ ಮುಖಂಡರು ಲೀಡರ್ಗಳು ದುಡಿದು ನಾವೇನು ಅಲ್ಪ ಸ್ವಲ್ಪ ಚುನಾವಣೆ ತಯಾರು ಮಾಡ್ತಾ ಅವ್ರ ಕೈಯಿಂದ ಸ್ವಲ್ಪ ಹಾಕ್ಕೊಂಡು ಚುನಾವಣೆಯನ್ನು ಮಾಡಿ 14 ಪಂಚಾಯತಿನಲ್ಲಿ JDS ಇಲ್ಲದೆ, ಪಂಚಾಯತಿಗಳ ಅಧ್ಯಕ್ಷ ಇಲ್ಲದೇ ಇದ್ದರು ನನಗೆ ಲೀಡನ್ನು ತಂದುಕೊಟ್ಟಂಥ ಪುಣ್ಯಾತ್ಮರು ನೀವು. ಸಭೆಯನ್ನು ಮಾಡ್ತಾಯಿದ್ದೀನಿ. ಏನು 7ನೇ ತಾರೀಕು ತಾವರೆಕೆರೆಯಲ್ಲೇ ಮಾಡಬೇಕು ಅಂತ ನಾನು ನಿಶ್ಚಯ ಮಾಡಿದ್ದೀನಿ. ನಿಮ್ಮೆಲ್ಲರ ಒಪ್ಪಿಗೆಯನ್ನು ಸೂಚಿಸಬೇಕು, ಅಥವಾ ನಿಮ್ಮ ನಾವೇ ಏಕಾಏಕಿ ಗೌಡರ ತೀರ್ಮಾನ ಮಾಡೋದು ನಾವು ಕೇಳ್ಕೊಂಡ್ಬಂದು ಅನ್ನೋ ಭಾವನೆ ಬರಬಾರ್ದು. ನಿಮ್ಮ ತಲೆಗಳನ್ನಿದ್ರು ನೀಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ. ಯಾರ ಇದ್ದರೆ ಬೇರೆ ತಮ್ಮ ಅಭಿಪ್ರಾಯಗಳಿಂದ ತಿಳಿಸಿ.
ಜನರೊಂದಿಗೆ ಜನತಾದಳ ಮೆಂಬರ್ಶಿಪ್ ಅಭಿಯಾನ ಮಿಸ್ಡ್ ಕಾಲ್ ಕೊಡೋದ್ರ ಮೂಲಕ ಏನೋ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸೋದಕ್ಕೋಸ್ಕರ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ನಿಖಿಲ್ ಕುಮಾರಸ್ವಾಮಿಯವರು 7/9/2025ರಂದು 11 ಗಂಟೆಗೆ ಸರಿಯಾಗಿ ಈ ತಾವರೆಕೆರೆ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವ್ರನ್ನ ಬರೋದಕ್ಕೆ ವೇದಿಕೆಯನ್ನು ಸಿದ್ಧ ಮಾಡಿಕೊಂಡು ಹೆಚ್ಚಿನ ಜನಗಳನ್ನ ಸೇರಿಸಿ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಇವತ್ತು ಪೂರ್ವಭಾವಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಯಶಸ್ವಿ ಮಾಡೋಣ ಅಂತೇಳಿ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದರಂತೆ ಇನ್ನೊಂದು 2-3 ದಿವಸದಲ್ಲಿ ಸ್ಥಳವನ್ನು ನಿಗದಿ ಮಾಡಿ ನಾವು ತಮಗೆ ತಿಳಿಸ್ತೀವಿ. ತಾವು ಮಾಧ್ಯಮದಲ್ಲಿ ಒಂದು ಪ್ರಕಟಣೆಯನ್ನು ಮಾಡಬೇಕು.
ಕ್ಷೇತ್ರ ದೊಡ್ಡದಿರೋದ್ರಿಂದ ಎರಡ್ ಕಡೆ ಮಾಡ್ತೀರಾ, ಒಂದ್ ಕಡೆ ಮಾಡ್ತೀರಾ?
BBMP ನಲ್ಲಿ 2 ಕಡೆ, ಪುತ್ತಳ್ಳಿ ಹೋಬಳಿ ಒಂದು ಕಡೆ, ಇಲ್ಲಿ ಒಂದು ಕಡೆ, ಟೋಟಲ್ ಆಗಿ 4 ಕಡೆ ಮಾಡಿದ್ವಿ.
ನಿನ್ನೆ ಒಂದು ಅಸೆಂಬ್ಲಿನಲ್ಲಿ ಚರ್ಚೆ ಮಾಡಿದ್ವಿ ವಿಧಾನ ಪರಿಷತ್ತಲ್ಲಿ, ಬ್ಯಾಡ್ರಲ್ಲಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಬಗ್ಗೆ. ಏನ್ ಸರ್?
ಅಲ್ಲಿ ಪಾಳ್ಯದ ವಾಸಿ ಪಟೇಲ್ ಚಂದ್ರು ಅನ್ನೋರ್ನ ಠಾಣೆಗೆ ಕರ್ಕೊಂಡೋಗಿ ಕುಂಡಿಸ್ಕೊಂಡಿದ್ದಾರೆ. ನಾನು ಆ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ, ನಮ್ಮ ಕಾರ್ಯಕರ್ತನ ಯಾಕೆ ತಗೊಂಡೋಗಿ ಏಕಾಏಕಿ ಕುಂಡಿಸ್ಕೊಂಡಿದ್ದೀರಾ, ಅವ್ರನ್ನ ಬಿಟ್ಟು ಕಳಿಸಿ ಅಂತೇಳಿ ನಾವು ಮನವಿ ಮಾಡಿದೆ. ಅವ್ರು ಇಲ್ಲ, ಅವ್ರ ಮಗನ ಮಾಡ್ರಿ, ಅವ್ರ ಮಗ ಮರ್ಡರ್ ಕೇಸಲ್ಲಿ ಇನ್ವಾಲ್ವ್ ಇದ್ದಾನೆ, ಅದಕ್ಕೆ ಅವನ್ನ ಜಾಮೀನಿನ ಮೇಲೆ ಹೊರ್ತರೋದಕ್ಕೆ ಯಾವುದೋ ಒಂದು ತೋಟ ಕುತ್ಕೊಂಡು ರೂಪುರೇಷೆಗಳನ್ನ ಸಿದ್ಧಪಡಿಸ್ತಾ ಇದ್ದಾರೆ, ಅದರಿಂದ ಅವ್ರು ಕರ್ಕೊಂಬಂದು ಕುಂಡಿಸ್ಕೊಂಡಿದ್ರು ಅಂತ. ಯಾವ ರೀತಿ ಅವ್ರು ಕರ್ಕೊಂಬಂದು ಕುಂಡಿಸ್ಕೊಂಡ್ರು ಅಂದಾಗ, ನಾನು 14 ದಿವಸಗಳನ್ನ ಪೊಲೀಸ್ ಕಸ್ಟಡಿಗೆ ತೊಗೊಂಡಿದ್ದೀನಿ, ಕರೆಕ್ಷನ್ ಪೊಲೀಸ್ ಕಸ್ಟಡಿಗೆ ತೊಗೊಂಡಿದ್ದೀನಿ, ಅದರಿಂದ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಸರಿ, ಅದಾದಮೇಲೆ ನಮ್ಮ ಮುಖಂಡರು ಅವರೆಲ್ಲ ಹೋಗಿದ್ದಾರೆ. ಅದು ಯಾವುದು ನ್ಯಾಯಾಲಯದಿಂದ 14 ದಿವಸ ಕಸ್ಟಡಿಗೆ ಅನುಮತಿ ತೊಗೊಂಡಿಲ್ಲ, ಇದು ಸುಳ್ಳು ಅಂತೇಳಿ ಹೋಗಿ ಹ್ಯೂಮನ್ ರೈಟ್ಸ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಆ ಕಂಪ್ಲೇಂಟ್ ಮಾಡಿದಾಗ ಅವರು ಹ್ಯೂಮನ್ ರೈಟ್ಸ್ ಅವ್ರು ಬಂದು ಸ್ಟೇಷನ್ ಬಂದು ದಾಳಿ ಮಾಡಿದಾಗ ಅವನ್ನ ಏಕಾಏಕಿ ಕಾಂಪೌಂಡ್ ಹಾರಿಸಿ ಆಚೆ ಕಳಿಸ್ಬಿಟ್ಟಿದ್ದಾರೆ. ಕಳಿಸಿ ಅದಾದಮೇಲೆ ಆ ಪಟೇಲ್ ಚಂದ್ರವ್ರನ್ನ ಮಿಸಸ್ನ ಮೀಟ್ ಮಾಡಿ ಪೊಲೀಸ್ನವರು ಹೋಗಿ, ನಮ್ಮ ಇನ್ಸ್ಪೆಕ್ಟ್ರು ಎಲ್ಲೋ ಕಾಯ್ತಾ ಇದ್ದಾರೆ, ಬನ್ನಿ ಅವ್ರ ಹತ್ರ ಕರ್ಕೊಂಡು ಹೋಗ್ತೀವಿ ಅಂತೇಳಿ ಕರ್ಕೊಂಡೋಗಿದ್ದಾರೆ. ಅವರು ಕಂಪ್ಲೇಂಟ್ ವಾಪಸ್ ತಗೊಳ್ಳಿದ್ದಾರೆ, ಹಾಗೆ ಮಾಡ್ತೀವಿ ಮಾಡಿ ಅಂತ ಧಮಕಿ ಹಾಕಿದ್ರು. ಆ ಧಮಕಿ ಹಾಕಿರೋ ವಿಚಾರವನ್ನು ನಮ್ಮ ಮುಖಂಡರಾದ ನಮ್ಮ ನಂದೀಶು, ರಮೇಶು, ನಂಜಪ್ಪ ಇವರೆಲ್ಲ ಬಂದು, ನಮ್ಮ ಅಂಡಳ್ಳಿ ಸತೀಶು ಇವರೆಲ್ಲ ಬಂದು ತಿಳಿಸಿದಾಗ ನಾನು ಫೋನ್ ಮಾಡಿ ನನಗೂ ಈ ಥರ ಸುಳ್ಳು ಹೇಳಿದ್ದಾರೆ, ಎಲ್ಲೋ ಒಂದು ಕಡೆ ನನ್ನ ಹಕ್ಕುಚ್ಯುತಿಗೆ ಧಕ್ಕೆ ತಂದಿದ್ದಾರೆ ಅಂಥೇಳಿ ವಿಧಾನಸಭೆಯಲ್ಲಿ ನಾನು ಶೂನ್ಯ ವೇಳೆಯಲ್ಲಿ ಒಂದು ಪ್ರಸ್ತಾವನೆಯನ್ನು ಮಂಡಿಸಿದ್ದೀನಿ. ಅಲ್ಲಿ ಏನು ಹೋಮ್ ಮಿನಿಸ್ಟ್ರಿಂದ ಉತ್ತರವನ್ನು ಕೊಡಿಸ್ತೀವಿ, ನೀವು ಹಕ್ಕು ಬಾಧ್ಯತೆ ಸಮಿತಿಗೆ ತಮ್ಮ ಅಹವಾಲನ್ನು ಸಲ್ಲಿಸ್ಬೋದು ಅಂತೇಳಿ ರೂಲಿಂಗ್ ನೀಡಿದ್ದಾರೆ ಸಭಾಪತಿಗಳು. ಆದ್ದರಿಂದ ನಾವು ಇವತ್ತಾಗಲೇ ಹಕ್ಕು ಬಾಧ್ಯತೆ ಸಮಿತಿಗೆ ಒಂದು ಕಂಪ್ಲೇಂಟ್ನ ಕೊಟ್ಟಿದ್ದೀವಿ.
ಇದ್ರ ಬಗ್ಗೆ ಮುಂದಿನ ಹೋರಾಟ ಏನಾದ್ರು ಮಾಡ್ತೀರಾ?
ಹಕ್ಕು ಬಾಧ್ಯತೆ ಸಮಿತಿಯಲ್ಲಿ ಏನು ತೀರ್ಮಾನ ತಗೊಳ್ತಾರೋ ನೋಡೋಣ. ಅಲ್ಲೂ ಏನಾದ್ರು ತೀರ್ಮಾನ ತಗೊಳ್ಳಿಲ್ಲ ಅಂದರೆ ಏನು ಪೊಲೀಸ್ ಸ್ಟೇಷನ್ ಚಲೋ ಮಾಡೋದು, ಮುತ್ತಿಗೆ ಹಾಕೋದು, ಆಮೇಲೆ ಅದಂತ ಕೈಗೊಳ್ಳೋದು.